ರಾಮಣ್ಣ ಖರ್ಗೆ ಅವರು ಒಂದೆರಡು ಮಾತು ಮಾತಾಡಬೇಕು.
ಬನಶಂಕರಿ ದೇವಿಯಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ, ಅದಲ್ಲದೆ ಕಾರ್ಯಕರ್ತರಿಗೂ ಸನ್ಮಾನ ಇದೆ. ಇದು ಇದು ಜೊತೆ ಜೊತೆಯಾಗಿ ಅಂತಂದ್ರೆ ಆ, ಶತಮಾನೋತ್ಸವ ಸಮಾರಂಭದೊಂದಿಗೆ ವಿಶೇಷವಾಗಿ ಕೂಡಿ ಬಂದಂಥ ಒಂದು ಆ, ಪ್ರತಿಭಾ ಪುರಸ್ಕಾರ. ಆ, ಈ ಸಮಾರಂಭದಲ್ಲಿ ಉಪಸ್ಥಿತರಿರತಕ್ಕಂಥ ನಮ್ಮ ಸಮಾಜದ ಅಧ್ಯಕ್ಷರಾದಂಥ ಎಂ ಪಿ ಬಂಗೋಡಿ ಅವರಾಗಲಿ, ಅದೇ ರೀತಿಯಾಗಿ ನಮ್ಮೆಲ್ಲರ ಹಿರಿಯರು, ಹಿರಿಯ ಸಂಶೋಧಕರು, ದೇವಾಂಗ ಸಮಾಜದ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದಂಥ ಉಚ್ಚಳಿ ಸಾಹೇಬರು, ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಲ್ಲಿ ವಂದಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ. ಈ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ನಾವು ಉಚ್ಚಳಿ ಸಾಹೇಬರು, ನಮ್ಮ ಚೇರ್ಮನ್ರು, ಇನ್ನೂ ಅನೇಕರು ಕೂಡಿ ನಾವು ಒಂದು ಗಾಯತ್ರಿ ಸೇವಾ ಪ್ರತಿಷ್ಠಾನ ಅಂತ ಹೇಳಿ ಶುರು ಮಾಡಿದ್ವಿ. ಅದನ್ನ ಎರಡ್ ಸಾವಿರ ಹದಿನೈದು ಹದಿನಾಲ್ಕು ಹದಿನೈದರಿಂದ ಚಾಲೂ ಮಾಡಿದ್ವಿ. ಅವಾಗಿಂದ ಅದು ಹದಿನಾರು ಹದಿನೇಳರೊಳಗೆ ನಡೆದ. ಆಮೇಲೆ ಮತ್ತೆ ನಡಕ ಕೆಲವೊಂದು ಅನಿವಾರ್ಯ ಕಾರಣದಿಂದ ನಿಂತಿತ್ತು. ಅದನ್ನು ಮತ್ತೆ ಸಮಾಜ ವತಿಯಿಂದ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಈಗ ಮತ್ತೆ ನಾವು ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ನಾವು ಹೇಳ್ಬೇಕಂದ್ರೆ, ಈಗೆಲ್ಲ ವಿಷಯಗಳನ್ನ ನಮ್ಮ ಹಿರಿಯರಾದಂಥ ಬುದ್ಧಿ ಸಾಹೇಬ್ ಹೇಳಿದ್ದಾರೆ. ನನಗೆ ಹೇಳ್ಬೇಕಾಗಿದ್ದೇನಂತಂದ್ರೆ, ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾಗಿ ನಮ್ಗೆ ಹೇಳ್ಬೇಕಾಗಿದೆ ಏನಂದ್ರೆ, ಇದು ವಯಸ್ಸು ಹರೆಯದ ವಯಸ್ಸು ಇದು, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ. ಇದನ್ನ ಕಾರ್ಯಕ್ರಮ ನಾವು ಮೊದಲೇ ಇಟ್ಕೋಬೇಕೇನೋ ಅಂತ ನಾನು ಎಲ್ಲ ಸಭಾಸದರಲ್ಲಿ ಕೇಳ್ಕೊಳ್ತೇನೆ. ಯಾಕಂತಂದ್ರೆ ಏಳಕ್ಕೆ ನೈನ್ತ್ಕನೇ ಕೇಳ್ಕೋಬೇಕು. ಯಾಕಂತಂದ್ರೆ ಈಗ ಬಂದಾಗ ಅವ್ರು ಈಗಾಗಲೇ ಆರಿಸ್ಬಿಟ್ಟಾರೆ. ಈಗಾಗಲೇ ಪರ್ಸೆಂಟೇಜ್ ಬಂದದ, ಏನೇನೋ ಯಾವ್ಯಾವುದಕ್ಕೂ ಜಾಯಿನ್ ಆಗಿದ್ದಾರೆ ಈಗಾಗಲೇ. ಯಾರ್ಯಾರು ಉಳಿದಿಲ್ಲ. ನಮ್ಗೆ ಯಾವುದಕ್ಕೆ ಜಾಯಿನ್ ಆಗಬೇಕು? ಯಾಕಂತಂದ್ರೆ ಈಗ Education ಫೀಲ್ಡ್ ಇಷ್ಟು ದೊಡ್ಡದಲ್ಲ, ಬರೀ ಇಂಜಿನಿಯರಿಂಗ್ ಮೆಡಿಕಲ್ ಅಷ್ಟೇ ಉಳಿದಿಲ್ಲ. ಬೇಸಿಕ್ ಸೈನ್ಸ್ ಅದ, ಅದ ಥರ ಆರ್ಟ್ಸ್ ಅದ, ಆಮೇಲೆ ಪ್ಯಾರಾಮೆಡಿಕಲ್ ಅದ. ಸಾಕಷ್ಟು ವಿಶಾಲವಾದಂಥ Education ಫೀಲ್ಡ್ ಅದ. ಪಾಪ ನಮ್ಮ ಯುವಜನಗೆ, ಎಸ್ಪೆಷಲಿ ನಮ್ಮ ಸಮಾಜದ ಜನರಿಗೆ ಇದ್ರ ಬಗ್ಗೆ ಅರಿವು ಬಹಳ ಕಡಿಮೆ ಇದೆ. ಈ ಅರಿವನ್ನು ನಾವು ನಮ್ಮ ಸಮಾಜದ ಮಕ್ಕಳಿಗೆ ಕೊಡಬೇಕು. ಅವಾಗ ನಮ್ಮ ಸಮಾಜ ಶೈಕ್ಷಣಿಕವಾಗಿ ಮುಂದುವರಿತದೆ. ಶೈಕ್ಷಣಿಕವಾಗಿ ಮುಂದುವರೆದಂದ್ರೆ ಆಟೋಮೆಟಿಕಲಿ ಆರ್ಥಿಕವಾಗಿ ಮುಂದುವರ್ತದೆ. ಆರ್ಥಿಕವಾಗಿ ಮುಂದುವರ್ತಪ್ಪ ಅಂತಂದ್ರೆ ಸಮಾಜ ಉನ್ನತಿ ಹೊಂದದ ಅಂತ ಹೇಳ್ಬೇಕಾಗ್ತದೆ. ಅದಕ್ಕಾಗಿ ನಾವು ಎಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದಂತಂದ್ರೆ, ಏಟ್ ನೈನ್ತ್ ಆದ ಅವ್ರನ್ನ ಸಹ ಇದ್ರಲ್ಲಿ ಕೂರಿಸ್ರಿ. ಅವರಿಗೆ ಇದರಲ್ಲಿ ಪರಿಣಿತಿ ಹೊಂದಿದಂತ ಜನರು ನಾವು ಅವಾಗ ಅದನ್ನ ಹಾಕೊಂಡಿದ್ವಿ, ತಕ್ಷಣ ಅದು ನಿಂತು ಹೋಗ್ಬಿಡ್ತು. ಅಂತ ಗೌರವಾನ್ವಿತ ಅತಿಥಿಗಳನ್ನು ಕರೆಸಿ, ಯಾಕಂತಂದ್ರೆ ಆರ್ಟ್ಸ್ ಮಾಡಿದ್ರೆ ಏನಪ್ಪಾ ಅಂತ ಹಂಗಲ್ಲ, ಆರ್ಟ್ಸ್ ಮಾಡಿದ್ಮೇಲೆ ಯು ಪಿ ಎಸ್ ಸಿ ಮಾಡ್ಬೋದು, ಕೆ ಎಸ್ ಸಿ ಮಾಡ್ಬೋದು, ಅನೇಕ ದೊಡ್ಡ ದೊಡ್ಡ ವಿಚಾರಗಳಿದಾವೆ ಅಲ್ಲಿ. ಅದೇ ರೀತಿ ಮೂಲ ವಿಜ್ಞಾನ ಮಾಡಿದ್ರು ಅಂತಂದ್ರೆ ಅದಕ್ಕೂ ಸೈಂಟಿಸ್ಟ್ ಆಗ್ಬೋದು. ಬರೀ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಅಷ್ಟೇ ಅಲ್ಲ, ಪ್ಯಾರಾಮೆಡಿಕಲ್ದಾಗ ಬಹಳ ಇದನ್ನದಾವ. ಅದಕ್ಕೆ ನಾನೇನ್ ಅಂತೀನಿ ಅಂತಂದ್ರೆ, ಈ ವಿಷಯದಲ್ಲಿ ತಜ್ಞರಾದಂಥವ್ರನ್ನ ಕರೆಸಿ, ಇನ್ನೂ ಹದಿಹರೆಯದವರು ಇರುವುದಂದ್ರೆ ಏಟ್ ನೈನ್ದಾಗ, ಯಾಕಂದ್ರೆ ಮೊದಲಿಂದ ತಯಾರು ಮಾಡಿದ್ರೆ ಹೋಗಿ ಅಲ್ಲಿ ಮುಟ್ತಾರೆ. ಯಾಕಂದ್ರೆ ಪಿ ಯು ಸಿ ಒಂದು ಮುಖ್ಯವಾದಂಥ ಘಟ್ಟ, ಅವ್ರಿಗೆ ಏನು ಆರಿಸ್ಕೋಬೇಕು ಅಂತಂದು ಅವ್ರ ತಲೆಯೊಳಗೆ ಬರ್ಬೇಕಾತಂದ್ರೆ ಅದನ್ನ ನಾವು ಮೊದಲೇ ತುಂಬಬೇಕಾಗ್ತದೆ. ಈ ವಿಷಯವನ್ನು ನಮ್ಗೆ ವಿಶೇಷವಾಗಿ ಹೇಳಬೇಕಾಗಿತ್ತು. ಉಳಿಕೆಲ್ಲ ವಿಷಯಗಳನ್ನು ನಮ್ಮ ಹಿರಿಯರು ಹೇಳಿದ್ದಾರೆ. ಇವೆರಡು ಮಾತನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ.
ರಾಮಮ್ಮ ಖರ್ಗೆ ಅವರು, ಹಲೋ, ರಾಮಮ್ಮ ಖರ್ಗೆ ಅವರು ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತನ್ನು ಹೇಳಿದಾರ. ಏನಪ್ಪಾ ಅಂತಂದ್ರೆ, ನೀವು ಯಾವುದೇ ಒಂದು ವಿಷಯದಲ್ಲಿ ಪಾಸ್ ಆದ್ರೂ ಕೂಡ ನೀವು ಆರ್ಟ್ಸ್ ತಗೋರಿ, ಕಾಮರ್ಸ್ ತಗೋರಿ, ಇದು ತಗೋರಿ, ಸೈನ್ಸ್ ತಗೋರಿ, ಯಾವುದೇ ಒಂದು ತಗೊಂಡ್ರು ಅದ್ರಾಗ ಮಾರ್ಕ್ಗಳು ಭಾಳ ಅವ. ಮೊದಲೇನಾಗಿತ್ತು, ಆರ್ಟ್ಸ್ ಕಾಮರ್ಸ್ ಏನಂತಂದ್ರೆ ಏನೋ ಒಂದು ಅಕೌಂಟೆಂಟ್ ಆಗ್ಬೋದು ಕಾಮರ್ಸ್ ಅಂತ, ಬಿ ಎ ಮಾಡ್ರೆ ಏನಾರ ಒಂದು ನಾನು ಮುಂದುವರ್ಷಕ್ಕೆ ಎಲ್ ಎಲ್ ಬಿ ಮಾಡ್ಬೋದು, ಈ ತರ ಇತ್ತು. ಈಗೆಲ್ಲ ಹಂಗಿಲ್ಲ, ಆಲ್ ಇನ್ ಒನ್ ಇದ್ದಂಗ ಎಲ್ಲಾ ವಿಷಯದಲ್ಲೂ ಎಲ್ಲಾ ಸಬ್ಜೆಕ್ಟ್ಗಳದಾವ. ಅದಕ್ಕ ಅದನ್ನೆಲ್ಲ ನೀವು ತಿಳ್ಕೊಂಡಿಲ್ಲಪ್ಪ ಅಂತಂದ್ರೆ ಅವ್ರು ಮತ್ತೊಂದು ನಮ್ಗೆ ಕಾರ್ಯಕರ್ತರಿಗೆ, ನಮ್ಮ ಆಯೋಜಕರಿಗೆ ಒಂದು ಕಿವಿ ಮಾತನ್ನು ಹೇಳಿದಾರ, ಏಟ್ ಟು ನೈನ್ ಟು ಅಂದ್ರೆ ಈ ವಿದ್ಯಾರ್ಥಿಗಳು ಒಂದು ಅವೇರ್ನೆಸ್ ಕಾರ್ಯಕ್ರಮ, ಅಂದ್ರೆ ಅವ್ರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ, ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನ ನೀವು ಏಟ್ ನೈನ್ ಅಲ್ಲಿ ಮಾಡಿದ್ರ ಆ ಮಕ್ಕಳಿಗೆ ಅವಾಗ ನಾವು ಈ ರೀತಿ ಅವ್ರಿಗೆ ಹೇಳಿದ್ರಪ್ಪ ಅಂತಂದ್ರ, ಅಂದ್ರೆ ಈ ರೀತಿ ಓದಿದ್ರೆ ನಿಮ್ಗೆ ಈ ರೀತಿ ಮಾರ್ಕ್ ಸಿಗ್ತೈತೆ ಅನ್ನೋದನ್ನ ಹೇಳಿದ್ರೆ ಬಹಳ ಒಳ್ಳೇದಾಗ್ತದೆ ಅನ್ನೋ ಒಂದು ಸಲಹೆ ಕೊಟ್ಟಾರ. ಅದಕ್ಕ ಪರಿಣಿತರಾದಂತ ಮತ್ತು ಅದರಲ್ಲಿ ನಿಪುಣರಾದಂತ ಜನರನ್ನು ಕರ್ಕೊಂಡ್ಬಂದು ನಿಮಗೆ ಸಲಹೆ ತಗೊಳ್ಳುವಂತ ಕಾರ್ಯಕ್ರಮ ಮುಂದಿನ ದಿನಮಾನದಲ್ಲಿ ನಾವು ಬೋರ್ಡ್ ನಾವು ತೀರ್ಮಾನ ಮಾಡ್ಕೊತ ಅಂತ ಹೇಳಿ ಈಗ ಅವ್ರಿಗೆ ಅಭಿನಂದನೆ ಸಲ್ಲಿಸಿ, ಈಗ ಮುಂದಿನ ಕಾರ್ಯಕ್ರಮ ಮತ್ತೆ ಯಾರು ಮುಂದಿನ ಕಾರ್ಯಕ್ರಮ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ ನೀಡಿ ಅವರಿಗೆ ಇದರ್ಥ ಏನಪ್ಪಾ ಅಂತಂದ್ರೆ ಸಮಾಜದಿಂದ ಬೆನ್ನು ತಟ್ಟುವಂತ ಕಾರ್ಯಕ್ರಮ. ಅವರು ಏನು ಅವರು ninety five, eighty five, eighty seven ಈ ತರ ಮಾರ್ಕ್ಸ್ ಕೊಂಡಲ್ಲ, ಮುಂದೆ ಮುಂದೆ ಅವರು ಇದನ್ನು ಮೀರಿ ಅವರು ಅಂಕಗಳನ್ನ ಗಳಿಸಬೇಕು. ಯಾಕಂದ್ರೆ ಇವತ್ತು ನೈಂಟಿ ಫೈವ್ ಇಂದ ಕೌಂಟ್ ಆಕೈತೆ. ವಿದ್ಯಾರ್ಥಿಗಳು ತಿಳ್ಕೊಬೇಕಲ್ಲ, ನಾನು ಏಯ್ಟಿ ಸೆವೆನ್ ತಗೊಂಡು ನೈಂಟಿ ತಗೊಂಡೆ ಅಂತ ನಡೆಯಂಗಿಲ್ಲ. ಈಗ ನೈಂಟಿ ಫೈವ್ ಮುಂದೆ ನೀವು ಕೌಂಟ್ ಆಗಬೇಕು, ಅಂದಾಗ ಮಾತ್ರ ನೀವು ಮುಂದಿನ ಗುರಿ ತಲುಪಕ ಒಂದು ಹಾದಿ ಸಿಗ್ತೈತೆ.
ಹಾ, ಆ ರೀತಿಯಲ್ಲಿ ನೀವು ಕೆಲಸ ಮಾಡ್ಬೇಕು. ಮುಂದ ಈ ನೀವು ಬರೇ ಕಲೀಲ್ ಕಲೀಲ್ ಅಂತ ಅಷ್ಟ ಆಗ್ಬಾರ್ದು, ನೀವು ಸ್ವಲ್ಪ ಯೋಗ ವ್ಯಾಯಾಮ ಮಾಡ್ಬೇಕು. ಯಾಕಂದ್ರೆ ಇವತ್ತು ಏನೈತಪ್ಪ ಅಂತಂದ್ರೆ Education ಅಂದ್ರೆ ದೊಡ್ಡದೊಂದು ಭಾರ ಆಗ್ಬಿಟ್ಟೈತೆ. ನೀವು ಕಾಲೇಜ್ ಹೋಗ್ತೀರಿ, ಮನೆಗೆ ಬರ್ತೀರಿ, ಟ್ಯೂಷನ್ ಹೋಗ್ತೀರಿ, ಆಮೇಲೆ ಮತ್ತು ಇನ್ನೇನೇನೋ ನೀವು Education ಕೆಲಸ ಇರ್ತಾವ. ಅದನ್ನೆಲ್ಲ ನೀವು ತಲೆ ಮ್ಯಾಗೆ ನಿಮ್ಮ ಮೆದುಳು ಭಾರ ಹೋಗ್ಬೇಕಪ್ಪ ಅಂತಂದ್ರೆ ಅದು ಸ್ಟ್ರಾಂಗ್ ಇರ್ಬೇಕು. ಮೆದುಳು ನಾವು ಸ್ಟ್ರಾಂಗ್ ಮಾಡ್ಕೋಬೇಕು ಅಂದ್ರೆ ಯೋಗ ಯೋಗ ಮಾಡ್ಬೇಕು, ವ್ಯಾಯಾಮ ಮಾಡ್ಬೇಕು, ಮೆಂಟಲಿ ಸ್ಟ್ರಾಂಗ್ ಆಗ್ಬೇಕು. ಅಂದಾಗ ಮಾತ್ರ ನೀವು ಇವತ್ತಿನ Education ಪಡ್ಕೊಂಡು ನಿಮ್ಮ ಗುರಿ ಮುಟ್ಬೋದು. ಹಾ, ಅದಕ್ಕೆ ಸ್ವಲ್ಪ ವ್ಯಾಯಾಮಗಳನ್ನು ಬೆಳೆಸ್ಕೋಬೇಕು. ಹಾ, ನಿಮ್ಮ ಫಿಸಿಕಲ್ ಫಿಟ್ನೆಸ್ ಬಹಳ ಗಟ್ಟಿಯಾಗಿರ್ಬೇಕು. ಅಂದಾಗ ಮಾತ್ರ ನೀವು Education ನಲ್ಲಿ ಮುಂದೆ ಬರಕ್ ಸಾಧ್ಯ. ಮತ್ತೀಗ ನಾವು ಹೋದ ವರ್ಷ ನೀವು ಇದ್ದ ಕಾರ್ಯಕ್ರಮ ಮಾಡಿದ್ವು, ಯಾವುದೋ ಆ, ಪ್ರತಿಭಾವಂತ ಪುರಸ್ಕಾರ. ಆ ಆ ವರ್ಷ ಯಾರು ಬಂದಿದ್ರೆ ಕೈಗೊಳ್ಳಿಕ್ಕೆ ಹೇಳ್ತಿದ್ರು ಹುಡುಗರು? ಹೋದ ವರ್ಷ ಬಂದಂತ ಮ್ಯಾಟ್ರಿಕ್ ಅಥವಾ ಪಿ ಯು ಸಿ ಯಾರಿಲ್ಲ? ಮುಂದಿನ ವರ್ಷ ನೀವು ಏನಿರ್ಬೇಕು, ಈ ಪ್ರತಿಭಾವಂತ ಪುರಸ್ಕಾರ ಸೆಕೆಂಡ್ ಈ ಕಾರ್ಯಕ್ರಮ ಬರ್ಬೇಕಾದ. ಹಾ, ಅಂದ್ರೆ ನಾವು ಈ ಕಾರ್ಯಕ್ರಮ ಮಾಡಿದ ಸ್ವಾರ್ಥಕ ಆಕತಿ. ಇಲ್ಲಾಂದ್ರೆ ನೀವು ಇವತ್ತು ನೈಂಟಿ ಫೈವ್ ಏಯ್ಟಿ ಸೆವೆನ್ ತಗೊಂಡ್ರೆ ನೀವು ಮ- ಪ- ಪುರಸ್ಕಾರ ಕೊಟ್ಟು ಕಳಿಸಿದ್ರು ಅಂತಂದ್ರೆ ಅದು ಅರ್ಥ ಆಗೋಲ್ಲ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ನೀವು ಮುಂದುವರಿರಿ, ನಿಮ್ಮಲ್ಲಿ ಏನೋ ಟ್ಯಾಲೆಂಟ್ ಅದ, ಹಾ, ನಿಮ್ಮಲ್ಲಿ ಸಾಮರ್ಥ್ಯ ಅದ, ಮುಂದುವರಿರಿ ಅಂತ ಹೇಳೋ ಸಲುವಾಗಿ ನಾವು ಈ ಕಾರ್ಯಕ್ರಮ ಸಮಾಜದವ್ರು ಹಾಕೊಂಡಿದ್ದೇವೆ. ಹಾ, ಮುಂದಿನ ವರ್ಷ ನೀವು ಇದಕ್ಕಿಂತ ಹೆಚ್ಚಿನ ಮಾರ್ಕ್ಸ್ ಮಾಡ್ಕೊಂಡು ಇಲ್ಲಿ ಬರ್ಬೇಕು.
ಈ S S L C result ಬಂದ ಮೇಲೆ ಮತ್ತು ಪಿ ಯು ಸಿ ಬಂದ ಮೇಲೆ ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಬೇಕು ಅನ್ನುವಂಥ ವಿಚಾರ ಮುಂಚೆನೇ ಒಂದು ನಮ್ಮ ಬಂದಿತ್ತು. ಅದು ಒಂದು ಸ್ವಲ್ಪ ಆ ಟೈಮ್ ಒಂದು ಸ್ವಲ್ಪ ಶತಮಾನೋತ್ಸವದ ಕಾರ್ಯಕ್ರಮ ಸಲುವಾಗಿ ಅದು ಆಗಲಿಲ್ಲ. ಅದಕ್ಕೆ ನಮ್ಮ ಯುವ ಕಮಿಟಿಯವರು ಮುಂಚೆ ಅದನ್ನ ಅದ್ರ ಬಗ್ಗೆ ಮಾತಾಡಿದ್ರು. ಇಲ್ಲ, ಅವೇರ್ನೆಸ್ ಕಾರ್ಯಕ್ರಮ ಒಂದು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಯಾವ್ದಾದ್ರು ಯಾರೋ ಈಗ ಹೆಚ್ಚಿಗೆ ಮಾರ್ಕ್ಸ್ ತಗೊಂಡ್ರೆ ಅವ್ರ ಮುಂದೆ ಏನ್ ಮಾಡಬೇಕು, ಯಾವ್ದಾದ್ರು ಹೋದ್ರೆ ಅವ್ರ ಮುಂದೆ ಅವ್ರ ಎದ್ರಲ್ಲಿ ಇಂಟ್ರೆಸ್ಟ್ ಐತಿ, ಹೋದ್ರೆ ಏನೈತಿ ಹಂಗ ನುರಿತ ಒಂದು ತಜ್ಞರಿಂದ ಕರೆಸಿ ಅವರಿಗೆ ಬೋಧನೆ ಮಾಡುವಂತ ಕೆಲಸನ ಮುಂದಿನ ವರ್ಷದಿಂದ ನಾವು ಖಂಡಿತ ಮಾಡ್ತೀವಿ ಅಂತ ಹೇಳಿ ತಮಗೆಲ್ಲರಿಗೂ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ. ಈಗ ಪ್ರತಿಭಾ ಪುರಸ್ಕಾರದ ನಾನು ಹೆಸರನ್ನು ಓದ್ತೇನೆ. ಮೊದಲನೇದಾಗಿ S S L C S S L C ವಿದ್ಯಾರ್ಥಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಕೆಳಗಿನಿಂದ ಹೋಗ್ತೇನೆ, ಮಾರ್ಕಸ್ಗಳನ್ನು ಹೇಳ್ತೇನೆ. ಸುಚಿತಾ ಚಿನ್ ಕಾಂಬ್ಳೆ ಇವರು ಶೇಕಡ ಎಂಬತ್ತೈದು ಪಾಯಿಂಟ್ ಆರು, ಜೋರಾದ ಚಪ್ಪಾಳೆ, ಐದು ನೂರ ಮೂವತ್ತೈದು ಅಂಕಗಳನ್ನು ಪಡೆದಿದ್ದಾರೆ. ವೇದಿಕೆ ಬರಬೇಕು ದಯಮಾಡಿ.
ನಮಸ್ಕಾರ Hiriyarakiriyara jagattu YouTube channel ವೀಕ್ಷಕರಿಗೆ. ಮೂಲ ಧ್ವನಿಯನ್ನು ಬಿಟ್ಟು ನಾನೇ ಅವರ ಎಸ್ ಎಸ್ ಎಲ್ ಸಿ ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳ ಹೆಸರನ್ನು ಹೇಳುತ್ತಿದ್ದೇನೆ. ಸ್ವಲ್ಪ ಯೂಟ್ಯೂಬ್ನ ನಿರ್ಬಂಧನೆಗಳು ಇರುವ ಕಾರಣ ಕಾಪಿರೈಟ್ ಬರುತ್ತದೆ. ಹಾಡು ಹಚ್ಚಿದ್ದಕ್ಕೆ ಶ್ರೇಯಾ ಸುನೀಲ್ ತುದಿಮಿ ಎಂಬತ್ತಾರು ಪಾಯಿಂಟ್ ಐವತ್ತಾರು ಶೇಕಡ ಅಂಕ ಗಳಿಸಿ ಐದುನೂರ ನಲವತ್ತೊಂದು ಅಂಕಗಳನ್ನು ಪಡೆದಿರುವ ಶ್ರೇಯಾ ಸುನೀಲ್ ದುದ್ಮಿ ಇವಳಿಗೆ ಅನಂತ ಅಭಿನಂದನೆಗಳು. ಹೀಗೆ ಇವಳ ವಿದ್ಯಾಭ್ಯಾಸ ಮುಂದುವರಿಯಲಿ, ಯಶಸ್ವಿ ಆಗಲಿ ಎಂದು ತಾಯಿ ಬನಶಂಕರಿ ದೇವಿಯನ್ನು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು. ಇನ್ನೂ ಬಹಳಷ್ಟು ನಾನು ಕಲಿಯುವುದಿದೆ. ಇದು ಸಂಕಲನ ಮಾಡುವಾಗ ಧ್ವನಿ ನೀಡುವುದು ಹಾಗೂ ಹಿರಿಯರು ಎಲ್ಲರನ್ನು ಪ್ರೋತ್ಸಾಹಿಸಿ ನೀವು ಸನ್ಮಾನ ಮಾಡಬನ್ನಿ ಎಂದು ಕರೆದಿದ್ದಾರೆ. ಶ್ರೇಯಾ ಶ್ರೀನಿವಾಸ್ ಮೋರ್ಕರ್ ಎಂಬತ್ತೇಳು ಪರ್ಸೆಂಟ್ ಮಾಡಿದ್ದಾಳೆ. ಎಂಬತ್ತೇಳು ಪಾಯಿಂಟ್ ಎಂ ಎಂಬತ್ನಾಲ್ಕು ಪರ್ಸೆಂಟ್ ಮಾಡಿದ್ದಾಳೆ. ಐದುನೂರ ನಲವತ್ತೊಂಬತ್ತು ಅಂಕ ಪಡೆದಿರುವ ಶ್ರೇಯಾ ಶ್ರೀನಿವಾಸ್ ಮೋರ್ಕರ್ ಇವಳಿಗೂ ಅಭಿನಂದನೆಗಳು. ಇವರ ವಿದ್ಯಾಭ್ಯಾಸದಲ್ಲಿ ಹೀಗೆ ಮುಂದುವರಿಯಲಿ. ಸ್ವಲ್ಪ ಯೂಟ್ಯೂಬ್ನಲ್ಲಿ ಮಾಹಿತಿ ಹಕ್ಕು ರೀತಿಯಲ್ಲಿ ಚಲನಚಿತ್ರದ ಹಾಡುಗಳಿಗೆ ಪ್ರಸಾರ ಮಾಡಿದಾಗ ಕಾಪಿರೈಟ್ ಮಾಹಿತಿ ಹಕ್ಕು ಅಂದರೆ ಹಕ್ಕುಗಳು ಬರುತ್ತದೆ. ಆದ ಕಾರಣ ನಾವು ನನ್ನ ಧ್ವನಿಯಲ್ಲಿ ಹೇಳುತ್ತಿದ್ದೇನೆ. ಶ್ರೇಯಾ ಶ್ರೀನಿವಾಸ್ ಮೋರ್ಕರ್ ಅವರಿಗೆ ಅಭಿನಂದನೆಗಳು. ಎಲ್ಲ ದೇವಾಂಗ ಸಮಾಜದ ಹಿರಿಯರಿಗೆ ನನ್ನ ಅನಂತ ನಮಸ್ಕಾರಗಳು. ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುತ್ತಿರುವುದು ನಮ್ಮ ಸಮಾಜದ ಹೆಮ್ಮೆ. ಸಮಂತ್ ಜೈ ಕಾಮ್ಕರ್ ಇವನು ಎಂಬತ್ತೆಂಟು ಪರ್ಸೆಂಟ್ ತೊಂಬತ್ತಾರು ಪಾಯಿಂಟ್ ಐದುನೂರ ಐವತ್ತಾರು ಅಂಕಗಳನ್ನು ಪಡೆದಿದ್ದಾನೆ. ಸಮಂತ್ ಜೆ ಕಾಮ್ಕರ್ ಎಂಬತ್ತೆಂಟು ಪಾಯಿಂಟ್ ತೊಂಬತ್ತಾರು ಪರ್ಸೆಂಟ್ ಶೇಕಡ ಪಡೆದು ಐದುನೂರ ಐವತ್ತಾರು ಅಂಕಗಳನ್ನು ಪಡೆದಿರುವ ಇವನಿಗೂ ತಾಯಿ ಬನಶಂಕರಿ ಕೃಪಾಶೀರ್ವಾದದಿಂದ ವಿದ್ಯಾಭ್ಯಾಸದಲ್ಲಿ ಮುಂದುವರಿಯಲಿ ಎಂದು ಪ್ರಾರ್ಥಿಸುತ್ತೇನೆ.
ವರ್ಷಾ ಭೀಮರಾವ್ ಭಂಡಾರಿ ಶೇಕಡ ಎಂಬತ್ತೊಂಬತ್ತು ಪಾಯಿಂಟ್ ಆರು ಅಂಕಗಳನ್ನು ಪರ್ಸೆಂಟ್ದಿಂದ ಐದುನೂರ ಅರವತ್ತು ಅಂಕಗಳನ್ನು ಪಡೆದಿದ್ದಾರೆ. ಇವಳಿಗೆ ನಾಗಣ್ಣ ಕಾಮ್ಕರ್ ಹಾಗೂ ಬಸವರಾಜ್ ಪಾತ್ಲಿ ಹಿರಿಯರಾದ ಇವರಿಂದ ಸನ್ಮಾನ. ವರ್ಷಾ ಭೀಮರಾವ್ ಭಂಡಾರಿ ಇವಳಿಗೆ ತಾಯಿ ಬನಶಂಕರಿ ದೇವಿಯ ಕೃಪಾಶೀರ್ವಾದದಿಂದ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಉತ್ತೀರ್ಣ ಯಶಸ್ವಿಯನ್ನಾಗಿ ಕಾಣಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತೇನೆ. ವಿವರಣೆಯಲ್ಲಿ ಏನಾದರೂ ಅಡೆತಡೆಗಳು, ಗೊಂದಲಗಳು ಆಗಿದ್ದರೆ ಕ್ಷಮಿಸಬೇಕು. ಸ್ವಲ್ಪ ಇಲ್ಲಿ ತಾಂತ್ರಿಕ ಕಾರಣಗಳಿಂದಾಗಿ ಎಡವಟ್ಟುಗಳು ಆಗಿರಬಹುದು ಎಂದು ಅನಿಸುತ್ತವೆ. ಐಶ್ವರ್ಯ ಶಿವಾಜಿ ಮೊಕಾಶಿ ಶೇಕಡ ತೊಂಬತ್ತು ಪಾಯಿಂಟ್ ಎಂಬತ್ತೆಂಟು ಐದುನೂರ ಅರವತ್ತೆಂಟು ಅಂಕಗಳನ್ನು ಗಳಿಸಿದ್ದಾಳೆ. ಐಶ್ವರ್ಯ ಶಿವಾಜಿ ಮೊಕಾಶಿ ಇವಳಿಗೂ ಅಪ್ಪಯ್ಯ ಕಾರ್ಗಿ ಹಾಗೂ ಸುಭಾಷ್ ಕುಚಡಿ ಹಿರಿಯರಾದ ಇವರಿಂದ ಸನ್ಮಾನ. ನಮಸ್ಕಾರ. ಹಿರಿಯರು ಎಲ್ಲರೂ ಸೇರಿ ಎಲ್ಲರಿಗೂ ಸನ್ಮಾನ ಮಾಡಬೇಕೆಂದು ಎಲ್ಲರನ್ನೂ ಕರೆಯುತ್ತಿದ್ದಾರೆ. ಭೂಮಿಕಾ ವಿಶಾಲ್ ಮೊಕಾಟಿ ತೊಂಬತ್ತೊಂದು ಪಾಯಿಂಟ್ ಅರವತ್ತೆಂಟು ಶೇಕಡ ಐದುನೂರ ಎಪ್ಪತ್ತ್ಮೂರು ಅಂಕಗಳನ್ನು ಗಳಿಸಿದ್ದಾಳೆ. ಇವಳಿಗೂ ಕೂಡ ತಾಯಿ ಬನಶಂಕರಿ ದೇವಿಯ ಕೃಪಾಶೀರ್ವಾದ ಸಿಗಲಿ, ವಿದ್ಯಾಭ್ಯಾಸದಲ್ಲಿ ಮುಂದುವರಿಯಲಿ. ಇವಳಿಗೆ ಸನ್ಮಾನ ಮಾಡುತ್ತಿರುವ ಹಿರಿಯರಾದ ಜ್ಞಾನೇಶ್ವರ್ ಶಿನಗಾರಿ ಹಾಗೂ ಹನುಮಂತ್ ತಾಳೂಕರ್ ಇವರಿಗೂ ಅಭಿನಂದನೆಗಳು. ಕೌಶಿಕ್ ಗಣಪತಿ ಕಾಮ್ಕರ್ ತೊಂಬತ್ತೆರಡು ಪರ್ಸೆಂಟ್ ಐದುನೂರ ಎಪ್ಪತ್ತೈದು ಅಂಕಗಳನ್ನು ಪಡೆದಿದ್ದಾನೆ. ಇವನಿಗೆ ಸನ್ಮಾನ ಮಾಡಿದ ಮಾರುತಿ ಉಪ್ರಿ ಹಾಗೂ ಕೃಷ್ಣ ಹೊಂಡಿಯವರಿಗೂ ಅಭಿನಂದನೆಗಳು. ಹಿರಿಯರಾದ ಇವರು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದ್ದಾರೆ. ಕೌಶಿಕ್ ಗಣಪತಿ ಕಾಮ್ಕರ್ ಇವನಿಗೂ ತಾಯಿ ಬನಶಂಕರಿಯ ಕೃಪೆ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇನೆ. ಪ್ರೀತಮ್ ಮಹಾಲಿಂಗ್ ಕಟ್ಟೂಕರ್ ಶೇಕಡ ತೊಂಬತ್ತೈದು ಪಾಯಿಂಟ್ ನಾಲ್ಕು ಐದುನೂರ ತೊಂಬತ್ನಾಲ್ಕು ಅಂಕ ಪಡೆದಿದ್ದಾನೆ. ಪ್ರೀತಮ್ ಮಹಾಲಿಂಗ್ ಕಟ್ಟೂಕರ್ ಅವನಿಗೆ ಮಾಡಿದ ಗುರು ಹೊಂಡಿ ಹಾಗೂ ದತ್ತಾ ಡವಳಿ ಅವರಿಗೂ ಅಭಿನಂದನೆಗಳು. ಸಮಾಜದ ಸಲುವಾಗಿ ಎಲ್ಲ ಯುವಕರು ಶ್ರಮಿಸುತ್ತಿದ್ದಾರೆ, ಅವರೆಲ್ಲರಿಗೂ ನಮ್ಮ ಪರಿಶ್ರಮಕ್ಕೆ ಪಟ್ಟ ಪರಿಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎನ್ನುವುದಕ್ಕೆ ಸಮಾಜದ ವತಿಯಿಂದ ವಿದ್ಯಾರ್ಥಿಗಳಿಗೆ ದೊರೆಯುತ್ತಿರುವ ಸನ್ಮಾನವೇ ಸಾಕ್ಷಿ. Siddharth Somnath Davali S S L ಸಿಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಪಡೆದು ಐದುನೂರ ತೊಂಬತ್ತೈದು ಅಂಕಗಳನ್ನು ಪಡೆದಿದ್ದಾನೆ.
ಇವನಿಗೂ ಕೂಡ ತಾಯಿ ಬನಶಂಕರಿ ಕೃಪಾಶೀರ್ವಾದದಿಂದ ವಿದ್ಯಾಭ್ಯಾಸದಲ್ಲಿ ಮುಂದುವರೆದು ಇನ್ನಷ್ಟು ಸಾಧನೆಯನ್ನು ಮಾಡಲಿ ಎಂದು ತಾಯಿ ಬನಶಂಕರಿ ದೇವಿಯನ್ನು ಪ್ರಾರ್ಥಿಸುತ್ತೇನೆ. ಎಲ್ಲ ಹಿರಿಯರಿಗೂ ಅನಂತ ಅಭಿನಂದನೆಗಳು. ತಾಯಿ ಬನಶಂಕರಿ ದೇವಿಯ ಕೃಪಾಶೀರ್ವಾದದಿಂದ ಸಮಾಜದಲ್ಲಿ ಇನ್ನಷ್ಟು ಕಾರ್ಯಗಳು ನಡೆಯಲಿ ಎಂದು ಪ್ರಾರ್ಥಿಸುತ್ತೇನೆ. ನಂದಿತಾ ವಿಠೋಬ ಬಾಬ್ರಿ ಶೇಕಡ ತೊಂಬತ್ತ್ಮೂರು ಪಾಯಿಂಟ್ ತೊಂಬತ್ತೆರಡು ಪರ್ಸೆಂಟ್ ಮಾಡಿ ಐದುನೂರ ಎಂಬತ್ತೇಳು ಅಂಕಗಳನ್ನು ಪಡೆದಿದ್ದಾಳೆ. ನಂದಿತಾ ವಿಠೋಬ ಬಾಬ್ರಿ ಅವರನ್ನು ಸನ್ಮಾನಿಸಿದ ಬಸು ಮಾಮ ಪಾತ್ಲಿ ಹಾಗೂ ಗುರು ಹೊಂಡಿಯವರಿಗೂ ಅಭಿನಂದನೆಗಳು. ಹೀಗೆ ಸಮಾಜದಲ್ಲಿ ಇನ್ನಷ್ಟು ಸಮಾಜಮುಖಿ ಕಾರ್ಯಗಳು ನಡೆಯಲು ದೇವಿಯ ಕೃಪೆಯೊಂದಿಗೆ ಎಲ್ಲ ಸಮಾಜ ಬಾಂಧವರ ಸಹಕಾರ ಅತ್ಯಗತ್ಯವಾಗಿದೆ. ಈಗ ಪಿ ಯು ಸಿ ಎರಡನೇ ವರ್ಷದಲ್ಲಿ ಪಾಸಾದ ವಿದ್ಯಾರ್ಥಿಗಳಾದ ಮೀನಾಕ್ಷಿ ಸದಾಶಿವ್ ಹೊಂಗಾಡೆ ಎಂಬತ್ತೈದು ಪರ್ಸೆಂಟ್ ಪಾಯಿಂಟ್ ಐವತ್ತು ಐದುನೂರ ಹದಿಮೂರು ಅಂಕ ಪಡೆದಿರುವ ಇವಳಿಗೆ ಮಹಿಳಾ ಮಂಡಳದ ಪ್ರಮುಖರಾದ ಪ್ರೇಮಾ ಕಾಂಬ್ಳೆ ಹಾಗೂ ಲತಾ ಡಗೆ ಅವರಿಂದ ಸನ್ಮಾನಿಸಲಾಯಿತು. ಪಿ ಯು ಸಿ ಎರಡನೇ ವರ್ಷದಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿದವರಿಗೂ ಸನ್ಮಾನಿಸಿದ ಮಹಿಳಾ ಪ್ರಮುಖರಿಗೆ ಅಭಿನಂದನೆಗಳು. ಅಭಿಷೇಕ್ ರವಿ ಕವಡಿ ಶೇಕಡ ಎಂಬತ್ತಾರು ಪಾಯಿಂಟ್ ಮೂವತ್ತ್ಮೂರು ಐದುನೂರ ಹದಿನೆಂಟು ಅಂಕಗಳನ್ನು ಪಡೆದಿದ್ದಾನೆ. ಇವರಿಗೆ ಹಿರಿಯರಾದ ವಿಠ್ಠಲ್ ಕುರುಗುಂದ್ ಮಾಮ ಹಾಗೂ ಅಪ್ಪು ಭುಜಿಂಗ್ ಭಂಡಾರಿ ಅವರು ಸನ್ಮಾನಿಸಿದರು. ಅಭಿಷೇಕ್ ರವಿ ಕವಡಿ ಅವರಿಗೆ ಅಭಿನಂದಿಸಿದ ವಿಠ್ಠಲ್ ಮಾಮ ಕುರುಗುಂದ್ ಹಾಗೂ ಅಪ್ಪು ಭುಜಿಂಗ್ ಮಾಮ ಭಂಡಾರಿ ಅವರಿಗೂ ಅಭಿನಂದನೆಗಳು. ಅಭಿಷೇಕ್ ರವಿ ಕವಡಿ ಇನ್ನಷ್ಟು ಪ್ರಗತಿಯನ್ನು ಸಾಧಿಸಲಿ ಎಂದು ತಾಯಿ ಬನಶಂಕರಿ ದೇವಿಯನ್ನು ಪ್ರಾರ್ಥಿಸುತ್ತೇನೆ. ವರ್ಷಾ ಶ್ರೀನಿವಾಸ್ ಸೊಂಟಕ್ಕಿ ಶೇಕಡ ಎಂಬತ್ತೇಳು ಪಾಯಿಂಟ್ ಮೂವತ್ತ್ಮೂರು ಐದುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನು ಪಡೆದಿದ್ದಾಳೆ. ಇವರ ಪಾಲಕರು ಬಂದು ಸನ್ಮಾನ ಸ್ವೀಕರಿಸಿದರು. ಇವರಿಗೆ ಸನ್ಮಾನ ಮಾಡಿದವರು ವಿನಾಯಕ್ ತಾಳೂಕರ್ ಅವರಿಗೂ ಅಭಿನಂದನೆಗಳು. ಆದಿತ್ಯ ವಿಜಯ್ ಕಾಮ್ಕರ್ ಶೇಕಡ ಎಂಬತ್ತೇಳು ಪಾಯಿಂಟ್ ಐವತ್ತು ಪರ್ಸೆಂಟ್ ಮಾಡಿ ಐದುನೂರ ಇಪ್ಪತ್ತೈದು ಅಂಕ ಪಡೆದಿದ್ದಾನೆ. ಇವರಿಗೆ ಮಾರುತಿ ಮಾಮ ಬಂಗುಡಿ ಅವರ ಮಗಳು ಹಾಗೂ ಬಸ್ಸು ಪಾತ್ಲಿಯವರ ಧರ್ಮಪತ್ನಿಯಾದ ಮಾದೇವಿ ಅಕ್ಕ ಬಸು ಪಾತ್ಲಿ ಅವರಿಂದ ಸನ್ಮಾನ ಮಾಡಲಾಯಿತು. ಇವರಿಗೂ ಅಭಿನಂದನೆಗಳು. ಆದಿತ್ಯ ವಿಜಯ್ ಕಾಮ್ಕರ್ನಿಗೆ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ದೊರೆಯಲಿ ಹಾಗೂ ಸನ್ಮಾನ ಮಾಡಿದ ಅಕ್ಕಂದಿರಿಗೆ ನಮಸ್ಕಾರಗಳು. ಧನ್ಯವಾದ. ಶುಭ ದಿನ. ಸರ್ವರಿಗೂ ಒಳಿತಾಗಲಿ.
ವೀರೇಂದ್ರ ಪ್ರಕಾಶ್ ಕಾಮಕರ್ ಶೇಕಡ ಎಂಬತ್ತೇಳು ಪಾಯಿಂಟ್ ಎಂಬತ್ತ್ಮೂರು, ಐದುನೂರ ಇಪ್ಪತ್ತೇಳು ಅಂಕಗಳನ್ನು ಪಡೆದಿದ್ದಾನೆ. ಇವನಿಗೆ ಸನ್ಮಾನಿಸಿದ ಮಂಜುನಾಥ್ ನಂದಿಗೋಲ್ ಹಾಗೂ ಪರಶುರಾಮ್ ಕಾಮ್ಕರ್ ಅವರಿಗೆ ಅಭಿನಂದನೆಗಳು. ವೀರೇಂದ್ರ ಪ್ರಕಾಶ್ ಕಾಮ್ಕರ್ ಅವರನ್ನು ಸನ್ಮಾನಿಸಿದ ಮಂಜುನಾಥ್ ನಂದಿಗೋಲ್ ಹಾಗೂ ಪ್ರಕಾಶ್ ಕಾಮ್ಕರ್ ಇವರಿಗೂ ಅಭಿನಂದನೆಗಳು. ಧನ್ಯವಾದ. ಹೀಗೆ ನಮ್ಮ ಸಮಾಜದ ವಿದ್ಯಾರ್ಥಿಗಳ ಪ್ರತಿಭೆ ಮುಂದುವರಿಯಲಿ, ಇವರು ಯಶಸ್ವಿಯಾಗಲಿ, ಸಮಾಜಕ್ಕೆ ಇವರಿಂದ ಒಳಿತಾಗಲಿ. ಪ್ರತಿಭಾ ಪುರಸ್ಕಾರ ಪಡೆದವರು ಮುಂದಿನ ದಿನಗಳಲ್ಲಿ ಇವರು ಕೂಡ ಪ್ರತಿಭಾ ಪುರಸ್ಕಾರ ನೀಡುವಂತಾಗಲಿ. ಶ್ರುತಿ ರಾಜು ಮಕಾಟಿ ಇವರು ಎಂಬತ್ತೆಂಟು ಪರ್ಸೆಂಟ್ ಮಾಡಿ ಐದುನೂರ ಇಪ್ಪತ್ತೆಂಟು ಅಂಕ ಪಡೆದಿದ್ದಾರೆ. ಇವರಿಗೆ ಭಾರತಿ ಅಕ್ಕ ಡಾಕೆ ಹಾಗೂ ಮಹಿಳಾ ಮಂಡಳದ ಸದಸ್ಯರು ಸನ್ಮಾನಿಸಿದರು. ಇವರಿಗೂ ಅಭಿನಂದನೆಗಳು.
ಸತೀಶ್ ಬಸಪ್ಪ ಡಗಿ.
ಸತೀಶ್ ಬಸಪ್ಪ ಡಗೆ ಶೇಕಡ ಎಪ್ ತೊಂಬತ್ತು ಪಾಯಿಂಟ್ ಎಂಬತ್ತ್ಮೂರು, ಐದುನೂರ ನಲವತ್ತೈದು ಅಂಕಗಳನ್ನು ಪಡೆದಿದ್ದಾರೆ.
ಜೋರಾದ ಚಪ್ಪಾಳೆ ಬರಬೇಕು.
ಇವರಿಗೆ ಪರಶುರಾಮ್ ಕಾಮ್ಕರ್ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶಂಕರ್ ಮಾಮ ಬುಚಡಿ ಅವರಿಂದ ಸನ್ಮಾನಿಸಲಾಯಿತು.
ತಮ್ಮ ಚಪ್ಪಾಳೆ ಅವರಿಗೆ ಸ್ಫೂರ್ತಿಯಾಗಿ. ಕೌಶಿಕ್ ನಾರಾಯಣ್.
ಕೌಶಿಕ್ ನಾರಾಯಣ್ ಮೋರ್ಕರ್ ತೊಂಬತ್ತಾರು ಪರ್ಸೆಂಟ್ ಐದುನೂರ ಎಪ್ಪತ್ತಾರು ಅಂಕಗಳನ್ನು ಪಡೆದಿದ್ದಾರೆ. ಕೌಶಿಕ್ ನಾರಾಯಣ್ ಮೋರ್ಕರ್ರನ್ನು ವಿನಾಯಕ್ ರಾಯಪ್ಪ ಡವಳಿ ಹಾಗೂ ಸಮಾಜದ ಕಾರ್ಯಕರ್ತರು ಸನ್ಮಾನಿಸಿದರು. ನಮ್ಮ ದೇವಾಂಗ ಸಮಾಜದ ಯುವಕರು ಹೀಗೆ ಪ್ರತಿಭಾ ಪುರಸ್ಕಾರ ಪಡೆದು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸಾಧನೆಗಳನ್ನು ಮಾಡುತ್ತಾ ದೇವಿಯ ಕೃಪೆ ಇವರ ಮೇಲೆ ಸದಾ ಇರಲಿ, ಸರಸ್ವತಿ ದೇವಿ ವಿದ್ಯಾಬುದ್ಧಿಯನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ.
ನಮ್ಮ ದೇವಾಂಗ ಸಮಾಜದ ಪಿ ಯು ಸಿಯಲ್ಲಿ ಟಾಪರ್ ಆಗಿ ಬಂದಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ತೊಂಬತ್ತಾರು ಪಾಯಿಂಟ್ ಹದಿನೇಳು ಅಂದ್ರೆ ಐದು ನೂರ ಎಪ್ಪತ್ತೇಳು ಮಾರ್ಕ್ಸ್ ಗಳಿಸಿ ಅತ್ಯಂತ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಅವರಿಗೂ ಕೂಡ ಈ ಸಮಾಜದ ವತಿಯಿಂದ ಅವರಿಗೆ ತುಂಬು ಹೃದಯದ ಅಭಿನಂದನೆ ಹೇಳ್ತಾ ಜೋರಾದ ಚಪ್ಪಾಳೆ ಬರಬೇಕು ಸಮಾಜದ ಬಾಂಧವರಿಂದ.
ಶ್ರೀ ತೇಜಸ್ ಸುಧೀಂದ್ರ ಬಂಗೋಡಿ ಇವರನ್ನು ಮಾರುತಿ ಮಾಮ ಬಂಗೋಡಿ ಹಾಗೂ ಶಂಕರ ಮಾಮ ಬುಚಡಿ ಸಮಾಜದ ಹಿರಿಯರು, ಮುಖಂಡರು, ಅಧ್ಯಕ್ಷರು ಆಗಿರುವ ಇವರೆಲ್ಲರ ಎಲ್ಲ ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಹಾರೈಸಿದರು.
ಶ್ರೀ ಬನಶಂಕರಿ ಮಾತಾ ಕಿ. ಆಮೇಲೆ.